ಎಲ್ರಿಗೂ ನಮಸ್ಕಾರ. ರಾಜ್ಯದ ಜನ ಅಜ್ಜಿನ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ ಸರ್. ಜನರಿಗೆ ಮತ್ತು ಎಲ್ಲ ಶಾಲಾ ಮಕ್ಕಳಿಗೆ ಧನ್ಯವಾದಗಳು ಸರ್. ಇಷ್ಟು ವರ್ಷ ಅಜ್ಜಿ ತುಂಬ ಚೆನ್ನಾಗಿ ಬದುಕಿದ್ದಾರೆ. ಅವ್ರ ದಾರಿಲೆಲ್ಲ ನಡೀರಿ ಸರ್.
ಆಯ್ತು, ಮಾತಾಡು.
ಈಗ ಏನ್ ಮಾಡ್ಬೇಕು, ಎಷ್ಟ್ ಮಾಡ್ಬೇಕು ಅದೋ ಹೇಳೋಣ.
ಆಯ್ತು, ಅಷ್ಟು ಹೇಳು. ಆಯ್ತು ಆಯ್ತು.
ಇಲ್ಲಿ ಈಗ ನೀನು ಸೇವೆ ನೀನ್ ಮಾಡಿದ್ಯಾ, ನಮ್ಗೆ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತಿದೆ.
ಇರು.
ನೀನು ಸಾಕ್ ಮಗ ಆಗಿ ಏನೇನ್ ಮಾಡ್ಬೇಕು ಮಾಡಿದ್ಯಾ ನೋಡಿ. ಈಗ ಏನೇ ಮಾಡ್ಬೇಕು ಮುಂದೆ?
ಸರ್, ಈಗ ಅಜ್ಜಿ ಮರ ನೆಟ್ಟಿದಾರಲ್ಲ ಸರ್ ಹುಲಿಕಲ್ಲಲ್ಲಿ, ಅಲ್ಲೊಂದು ಗಂಟೆ ಸಾರ್ವಜನಿಕರ ದರ್ಶನ ಕೊಡ್ತೀವಿ ಸರ್ ಮರದ ಕೆಳಗೆ. ಅಜ್ಜಿ ಮರ ತುಂಬ ಪ್ರೀತಿ ಸರ್. ಕೊನೆ ಕಾಲದಲ್ಲಿ 20 ವರ್ಷ ಬೇಲೂರಲ್ಲೇ ಕಳೆದ್ರು ಸರ್. ಅಲ್ಲೊಂದು ಗಂಟೆ ಇಡ್ತೀವಿ ಸರ್. ನಂತರ ಮತ್ತೆ ಬೆಂಗಳೂರಿಗೆ ವಾಪಸ್ ತರ್ತೀವಿ ಸರ್. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಲೇಷ್ಯಾದಿಂದ ಬರ್ತಾ ಇದ್ದಾರೆ ಸರ್. ಅವ್ರು ಗೌರ್ಮೆಂಟ್ ಜೊತೆ ಮಾತಾಡಿ ಅರಣ್ಯ ಮಂತ್ರಿನ ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ನಾಳೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಲಾಲ್ಬಾಗ್ ಅಥವಾ ಕಬ್ಬನ್ ಪಾರ್ಕಲ್ಲಿ ಎಲ್ಲಿ ಜಾಗ ಕೊಡ್ತಾರೆ ಅಲ್ಲಿ ಮಾಡ್ತೀವಿ ಸರ್, ಶಾಶ್ವತವಾಗಿ ಉಳಿಯಂಗೆ ಅಷ್ಟೇ ಸರ್.
ಮುಖ್ಯಮಂತ್ರಿಗಳು
ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ ಸರ್.
ಅಲ್ಲ, chief secretary, chief
ಸರ್ ಗೊತ್ತಿಲ್ಲ ಸರ್, ಸರ್ಕಾರ ತೀರ್ಮಾನ ಸರ್, ಅದು ನಂಗೆ ಗೊತ್ತಿಲ್ಲ ಸರ್.
Mahesh
Thimmakka ನಿಮ್ ಜೊತೆ ತಿಮ್ಮಕ್ಕ ಅವರು ಕೊನೆಯದಾಗಿ ಏನ್ ಹೇಳಿದ್ರು ತಮ್ಗೆ?
ಸರ್ ಸರ್ ಸಂದೇಶ ಕೊಟ್ಟಿದ್ದಾರೆ ಸರ್. ಅವ್ರು ಬದುಕಿದ್ದಾಗಲೇ ಚೆನ್ನಾಗಿ ಬರ್ಸಿದ್ರು ಸರ್. ಅದನ್ನ ನಾನೇ ಜಗಳ ಮಾಡಿದ್ದೆ, ಈಗ ಯಾಕೆ ಬರ್ಸಿದಿ, ಇದು ನೀನು ಚೆನ್ನಾಗಿದೀಯ ಅಂತ. ಆದ್ರೂ ಬರ್ಸಿದ್ರು ಸರ್. ಇಲ್ಲಿದೆ ನೋಡಿ ಸರ್, ಅದನ್ನ ನೀವೇ ಸಂದೇಶ ಕೊಟ್ಟಿದ್ದಾರೆ. ಎಲ್ಲರೂ ಗಿಡ ನಡಿ ಅಂತ ಹೇಳ್ತಾರೆ ಸರ್. ಗಿಡ ನೆಟ್ಟು ಪರಿಸರ ಉಳಿಸಿ ಸರ್ ಸಾಕು.
ಸಂದೇಶ ಇದೆಯಾ ಅದು?
ಅಜ್ಜಿಗೋಸ್ಕರ 25 ವರ್ಷ ಅವರಿಗೋಸ್ಕರ ಸೇವೆ ಮಾಡಿದ್ದೀನಿ ಸರ್, ಸಾಕು ಸರ್. ಅಜ್ಜಿ ದಾರಿಲೇ ನಡೀರಿ ಸರ್. ಯಾಕಂದ್ರೆ ಅಜ್ಜಿನ ಇಷ್ಟು ದೊಡ್ಡದಾಗಿ ಬೆಳೆಸಿದ್ದು ರಾಜ್ಯದ ಜನ ಸರ್. ಎಲ್ರಿಗೂ ನೋಡಕ್ ಅವಕಾಶ ಮಾಡಿಕೊಡಿ ಸರ್, ಅಷ್ಟೇ. ಇನ್ನೇನು ಮಾತಾಡೋಕ್ಕಾಗಲ್ಲ ಸರ್.
ಈಗ ಈಗ ಈಗ
ಈಗ ಹೊರಡ್ತೀವಿ ಸರ್,
ಉಳ್ಕಲ್
ಹುಲಿಕಲ್ಲಿಗೆ ಹೋಗ್ತೀವಿ ಸರ್ ಫಸ್ಟು. ಹುಲಿಕಲ್ಲಿಂದ ವಾಪಸ್ ಬೇಲೂರು ಸರ್, ಹಾಸನ, ಆಮೇಲೆ ಮತ್ತೆ ಬೆಂಗಳೂರಿಗೆ ತಗೊಬರ್ತೀವಿ ಸರ್.
ರವೀಂದ್ರ
ರವೀಂದ್ರ ಕಲಾಕ್ಷೇತ್ರದಲ್ಲಿ ಅನ್ಸುತ್ತೆ.
ಇನ್ನು ಚೀಫ್ ಸೆಕ್ರೆಟರಿ ಇನ್ನು
ಸರ್ಕಾರ ಎಲ್ಲಿ ತೀರ್ಮಾನ ಮಾಡುತ್ತೆ ಅಲ್ಲಿ ಸರ್. ಹ್ಞೂ ಸರ್.
ವ್ಯವಸ್ಥೆ ಅವರೇ ಮಾಡ್ತಾ ಇದ್ದಾರೆ.
ಫಾರೆಸ್ಟ್ ಮಿನಿಸ್ಟ್ರು ಬರ್ತಾರೆ ಸರ್. ಈಗ ಫಾರೆಸ್ಟ್ ಮಿನಿಸ್ಟ್ರು ಪರಮೇಶ್ವರ್ ಬಂದು ತೀರ್ಮಾನ ಮಾಡ್ತಾರೆ ಸರ್. ಹ್ಞೂ ಸರ್, ಮಾತಾಡಿ ಸರ್ ನೀವು. ಹ್ಞೂ ಸರ್. ಮತ್ತೊಂದು ಸರಿ ಎಲ್ಲ ಅಪೋಲೋ ಆಸ್ಪತ್ರೆ ಎಲ್ಲರಿಗೂ ಧನ್ಯವಾದಗಳು ಸರ್. ತುಂಬ ಚೆನ್ನಾಗಿ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಇಷ್ಟು ವರ್ಷ. ಜನನು ಸಾರ್ವಜನಿಕರು ಅಜ್ಜಿಗೆ ಸಹಕಾರ ಮಾಡಿದ್ರಿ.